ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತಾನೆ. Welcome back to my YouTube channel. ಬನ್ನಿ ಇವತ್ತು
ಬನ್ನಿ ಫ್ರೆಂಡ್ಸ್, ನಾನು ನಿಮಗೆ ಹನ್ನೆರಡು ಜ್ಯೋತಿರ್ಲಿಂಗದಲ್ಲಿ ಒಂದು ಜ್ಯೋತಿರ್ಲಿಂಗನ ದರ್ಶನ ಮಾಡಿಸ್ತಾ ಇದ್ದೀನಿ. ಅದು ಯಾವುದು ಅಪ್ಪ ಅಂದರೆ ನಾಶಿಕ್ನಲ್ಲಿರುವ ತ್ರಂಬಕೇಶ್ವರ. ಬ್ರಹ್ಮ ವಿಷ್ಣು ಮಹೇಶ್ವರನನ್ನು ಪ್ರತಿನಿಧಿಸುವ ಏಕೈಕ ಜ್ಯೋತಿರ್ಲಿಂಗ ಎಂದು ಕರೆಯ ಕರೆಯಲ್ಪಟ್ಟಿದೆ ಈ ಜ್ಯೋತಿರ್ಲಿಂಗ. ನಾವು ವಿಜಾಪುರ್ಲಿಂದನೇ ಒಂದು ನಾಲ್ಕು ದಿನ ರಜೆ ಇತ್ತು ಅಂತ ಅಂದ್ಬಿಟ್ಟು ಮಕ್ಕಳನ್ನೆಲ್ಲ ಕರ್ಕೊಂಡು ನಮ್ಮ ಅತ್ತೆ, ನಮ್ಮ ಮೈದ್ನ, ಮೈದ್ನನ ವೈಫು ಎಲ್ಲರೂ ನಾವು ಒಟ್ಟಿಗೆ ಹೋಗಿದ್ವಿ ವಿಜಾಪುರಿಂದ. ವಿಜಾಪುರಿಂದ ಹತ್ತಿರ ಆಗುತ್ತೆ ನಮಗೆ, ಹತ್ತಿರ ಅಂದ್ರೂ ತ್ರೀ ಹಂಡ್ರೆಡ್ ಕಿಲೋಮೀಟ್ರ್ ಆಗುತ್ತೆ. ನಾವು ಸಂಡೇನೇ ಬೆಳಗ್ಗೆ ಮಾರ್ನಿಂಗ್ ಇಲ್ಲಿಂದ ಬಿಟ್ಟಿದ್ವಿ. ನಾವು ಅಲ್ಲಿ ನೈಟನ್ನೇ ಹೋಗ್ಬಿಟ್ಟು ಆನ್ಲೈನನ್ನೇ ನಾವು ಬುಕ್ ಟಿಕೆಟ್ ಬುಕ್ ಮಾಡ್ಕೊಂಡಿದ್ವಿ. ಜ ತ್ರಂಬಕೇಶ್ವರ ಶಿವನಿಗೆ ನಾವು ಬೆಳಗ್ಗೆ ಸೋಮವಾರನೇ ದರ್ಶನದ್ದು ಮತ್ತು ಟಿಕೆಟು ಅಭಿಷೇಕದ್ದು ಅಂತ ಹೋಗಬೇಕಾದ್ರೆ ನೋಡಿ ದಾರಿ ಒಳಗಡೆನೇ ಇದು ಎಲ್ಲ ಹೂವು, ಬಿಲ್ಪತ್ರೆ, ಶಿವನಿಗೆ ಏನೇನು ಬೇಕಾಗುತ್ತೆ ಎಲ್ಲ ಅಲ್ಲೇ ಇಟ್ಟಿರ್ತಾರೆ, ಕಾಯಿ ಕರ್ಪೂರ ಎಲ್ಲ.
ಇದು ಗ್ರೀನ್ ಕಲರು ಈ ಥರ ಮುಳ್ಳು ಥರ ಹೂವು ಥರ ಇದೆ ಅಂತ. ಯಾಕಂದರೆ ನನ್ನ ಫ್ರೆಂಡ್ಸ್ ಎಲ್ಲ ಬೆಂಗಳೂರು ಫ್ರೆಂಡ್ಸು, ನಾನು ಅವತ್ತೇನು ಹೋಗಿದ್ದೆ ಅಲ್ಲ ದೇವಸ್ಥಾನಕ್ಕೆ, ಅವಾಗ ನಾನು ಸ್ಟೇಟಸಲ್ಲಿ ಇಟ್ಟಾಗೆ ಕೇಳಿದರು ಏನು ಇದು ಅಂತ. ಕೆಲವೊಬ್ಬರಿಗೆ ಗೊತ್ತಿದ್ದರೆ ಕಮೆಂಟ್ಸಲ್ಲಿ ಹೇಳಿ ಫ್ರೆಂಡ್ಸ್, ಇದಕ್ಕೆ ಹೂವು ಅಂತಾರೋ ಏನೋ ಕಾಯಿ ಅಂತಾರೆ. ಯಾಕಂದರೆ ಅಲ್ಲಿಯವರು ಹೇಳಿದರು ಇದು ಶಿವನಿಗೆ ತೊಗೊಂಡೇ ಹೋಗಬೇಕು ನೀವು ಅಭಿಷೇಕ ಮಾಡಿಸಿದಾರಂದರೆ. ಹೇಗೆ ಎಕ್ಕಿ ಹೂವು ಶಿವನಿಗೆ ಪ್ರಿಯವಾದಲ್ಲ, ಆ ಥರನೇ ಇದನ್ನು ಕೂಡ ಶಿವನಿಗೆ ಪ್ರಿಯ ಅಂತೆ ಈ ಕಾಯಿ.
ಬಟ್ ನಾವು ತೊಗೊಳ್ಳೇಬೇಕಾಗುತ್ತೆ. ಒಳಗಡೆ ಹೋದರೆ ಅವರು ಅದನ್ನೆಲ್ಲ ಒಂದು ಬುಟ್ಟಿಗೆ ಹಾಕಿ ಬಿಡ್ತಾರೆ. ಯಾಕಂದರೆ ನಮಗೆ ಮುಟ್ಟಿ ನಮಸ್ಕಾರ ಮಾಡೋಕ್ಕೆ ಆಗೋದಿಲ್ಲ, ಅದೊಂದೇ ಬೇಜಾರು ಇಲ್ಲಿ ಜ್ಯೋತಿರ್ಲಿಂಗದಲ್ಲಿ. ಶ್ರೀಶೈಲ ಮಲ್ಲಿಕಾರ್ಜುನ್ಗೆ ಮುಟ್ಟಿ ನಮಸ್ಕಾರ ಮಾಡ್ತಾರೆ, ಬಟ್ ಮಹಾರಾಷ್ಟ್ರದಲ್ಲಿ ತ್ರಂಬಕೇಶ್ ಆಯಿತು, ಭೀಮಾಶಂಕರ್ ಆಯಿತು, ಅವರು ದೂರಿಂದನೇ ದರ್ಶನ ಮಾಡಿಸ್ತಾರೆ. ಯಾಕಂದರೆ ಇದು ಒಂದು ಸ್ವಲ್ಪ ಕೆಳಗಡೆ ಆಳದಲ್ಲಿದೆ, ಹಾಗೆ ನೀರು ಬರ್ತಾ ಇರುತ್ತೆ, ಅಭಿಷೇಕ ಮಾಡ್ತಾ ಇರ್ತಾರೆ.
ತ್ರಂಬಕೇಶ್ವರ ಅಂತ ಯಾಕೆ ಕರೀತಾರೆ ಅಂದರೆ ನೋಡಿ, ಇಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ಈ ಥರ ಆಕಾರದಲ್ಲಿನೇ ಇಲ್ಲಿ ಮೂರ್ತಿ ಸ್ಥಾಪನೆಯಾಗಿದೆ. ಹೀಗಾಗ್ಬಿಟ್ಟು ತಂಬಂದರೆ ನಮ್ಮ ಹೆಬ್ಬೆಟ್ಟು, ಹೀಗಾಗ್ಬಿಟ್ಟು ಇದಕ್ಕೆ ತ್ರಂಬಕೇಶ್ವರ ಅಂತ ಹೆಬ್ಬಟ್ಟಿನ ಆಕಾರದಲ್ಲಿದೆ, ಹೀಗಾಗ್ಬಿಟ್ಟು ತ್ರಂಬಕೇಶ್ವರ ಅಂತ ಕರಿಬಿದ್ದಿದೆ.
ಹೆಸರು
ಇದು ನೋಡಿ ಅಲಂಕಾರ ಮಾಡಿದಾಗೆ ಈ ಥರ ಮೇಲ್ಗಡೆ ಅಭಿಷೇಕ ಎಲ್ಲ ಮುಗಿದ ಮೇಲೆ ಸಿಲ್ವರ್ದು ಮುಖ ಹಾಕಿಬಿಡ್ತಾರೆ. ಅದಾದಮೇಲೆ ದೇವ್ರದ್ದು ಎಷ್ಟು ಚೆನ್ನಾಗಿ ಕಾಣುತ್ತೆ. ತ್ರಂಬಕೇಶನ್ಗೆ ಅಭಿಷೇಕ ಮಾಡಿದ್ದೆಲ್ಲ ನೀರು ಅಲ್ಲೇ ಹಿಂದ್ಗಡೆನೆ ಬರುತ್ತೆ. ಹೀಗಾಗ್ಬಿಟ್ಟು ತೀರ್ಥದ ರೂಪದಲ್ಲಿ ಎಲ್ಲರೂ ತಗೋತಾ ಇರ್ತಾರೆ. ನಾನು ಸ್ವಲ್ಪ ತೊಗೊಂಡು ಬಂದೆ.
ಅದನ್ನು ನಾನು ತೊಗೊಂಡು ಬಂದೆ. ಅಲ್ಲಿರೋದು ಒಳಗಡೆನೇ ಪೂಜಾರಿ ಅವರಿಗೆ ನಾವು ಒಂದು ನೂರು ರೂಪಾಯಿ ಎರಡು ನೂರು ರೂಪಾಯಿ ಕೊಟ್ಟರೆ ಆಶೀರ್ವಾದ ಕಾಯಿ ಕೂಡ ಅವರು ಕೊಡ್ತಾರೆ. ಅದು ಒಂದು ಖುಷಿನೇ ಹೇಳಬೇಕು ಅಂದರೆ. ನಾವು ಹೋಗಿದ್ದು ಬೆಳಗ್ಗೆ ಏಳು ಗಂಟೆಗೆ ಕ್ಯೂದಲ್ಲಿ ನಿಂತಿದ್ವಿ. ಆನ್ಲೈನ್ ಬುಕ್ ಮಾಡಿದರೂ ಕೂಡ ಒಂದು ಹಾಫ್ ಆ್ಯನ್ ಅವರ್ ನಿಂತ್ಕೊಂಡು ಬಿಟ್ವಿ. ಅದಾದಮೇಲೆ ದರ್ಶನದೆಲ್ಲ ಚೆನ್ನಾಗಾಯಿತು. ತುಂಬ ಖುಷಿಯಿಂದ ಹೊರಗಡೆ ಬಂದು ತಿಂಡಿ ಎಲ್ಲ ತಿಂತಾಯಿದ್ವಿ ನೋಡಿ. ಈಗ ತಿಂಡಿ ತಿಂದು ನಾನು ನಿಮ್ಗೆ ಗೊತ್ತಿರ್ಬೋದು, ಎಲ್ಲಿ ಹೋದ್ರೂ ಒಂದು ಸ್ವಲ್ಪ ಶಾಪಿಂಗ್ ಮಾಡೋದು ನನಗೆ ಇಷ್ಟ. ಹೀಗಾಗ್ಬಿಟ್ಟು ನಿಮ್ಗೆ ಗೊತ್ತಿರ್ಬೋದು ಅದೆಲ್ಲ ಅದ್ರ ಮೇಲೇ ಶಿವಂದು ಈ ಥರ ಓಂ ನಮಃ ಶಿವಾಯ ಬರ್ದಿರಿರ್ಬೋದು, ಮತ್ತು ಶಿವಂದೆಲ್ಲ ಈ ಥರ ಡಮರುಗ ಏನಾರ ಒಂದು ಸ್ವಲ್ಪ ಶಾಪಿಂಗ್ ಇತ್ತು ಕಸಿನ್ಸ್ಗೆ ಮತ್ತು ನನ್ನ ಸಿಸ್ಟ್ರ್ ಮಕ್ಕಳಿಗೆಲ್ಲ.
ನಾನು ಶಾಪಿಂಗ್ ಮಾಡ್ಕೋತ ಶಾಪಿಂಗ್ ಮಾಡ್ಕೊಂಡು ಬಂದೆ.
ಈ ದೇವಸ್ಥಾನ ಬಂದ್ಬಿಟ್ಟು ಅಲ್ಲೇ ತ್ರಂಬಕೇಶ್ವರಿಂದ ಏನು ಹೊರಗಡೆ ಬರ್ತೀವಲ್ಲ, ರೈಟ್ ಸೈಡಲ್ಲೇ ಮೇಲ್ಗಡೆ ಹೋಗಿಬಿಟ್ರೆ ಅಲ್ಲಿನೇ ಇದು ಒಂದು ದೇವಸ್ಥಾನ ಇದೆ. ಚಿಕ್ಕದಿದ್ರೂ ಕೂಡ ಸೇಮ್ ಏನು ಇಲ್ಲಿ ಜ್ಯೋತಿರ್ಲಿಂಗ ಇದೆಯಲ್ಲ ಅದೇ ಜ್ಯೋತಿರ್ಲಿಂಗನೂ ಕೂಡ ಇಲ್ಲಿ ಮಾಡಿದ್ದಾರೆ. ಇಲ್ಲಿ ಸ್ವಲ್ಪ ಹೊತ್ತು ಕುಂದ್ರೋಕ್ಕೆ ಟೈಮ್ ಆಗಲಿಲ್ಲಪ್ಪ ಅಂದರೆ ಇಲ್ಲಿ ಒಂದು ಹಾಫ್ ಆ್ಯನ್ ಅವರ್ ಕೂತ್ಕೊಂಡ್ಬಿಟ್ಟು ಆರಾಮ್ ಶಾಂತಿಯಿಂದ ಕೂತ್ಕೊಂಡು ನೆಮ್ಮದಿಯಿಂದ ದೇವ್ರ ಸ್ಮರಣೆ ಮಾಡ್ಬೋದು. ಅದಾದಮೇಲೆ ನೋಡಿ ನಮ್ಮ ಅಖಿಲೇಶ ಮತ್ತು ನಮ್ಮ ಯದುವೀರ ಈಗ ರೆಡಿ ಆದರು, ಹೋಗೋಣ ಮತ್ತೆ ಬೇರೆ ಕಡೆ ಅಂತ. ಇದೇ ನೋಡಿ ಆ ದೇವಸ್ಥಾನ. ಯೂಶಲಿ ನಾವಿಬ್ಬರು, ನನ್ನ ಕೋ ಸಿಸ್ಟ್ರು ಮತ್ತು ನಾನು ಇಬ್ಬರು ಜಾಸ್ತಿ ಹೇಳಬೇಕಂದ್ರೆ ನಾವು ಸೇಮ್ ಸೀರೆನೇ ಉಟ್ಕೋದು. ಈ ಸೀರೆ ಬಂದುಬಿಟ್ಟು ಕಾಟನ್ ಸೀರೆನ ನಾನು ಬಿಜಾಪುರ ಚಡಚಣ ಬಾಹುಬಲಿ ಅಂಗಡಿ ಹೊಸದಾಗಿದೆಯಲ್ಲ ಅಲ್ಲೇ ತೊಗೊಂಡಿದ್ದು ಇಬ್ಬರು. ನಾವು ಯೂಶಲಿ ಯಾವಾಗಲೂ ಮನೆಯಲ್ಲಿ ಒಂದು ಯಾವುದಾದ್ರೂ ಫಂಕ್ಷನ್ ಆಯಿತು, ಈ ಥರ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಇಬ್ಬರು ಕೂ ಜೊತೆಗೇ ಶಾಪಿಂಗ್ ಮಾಡ್ಕೊಂಡಿರ್ತೀವಿ. ಯಾಕಂದರೆ ಒಂದಿನ ಇಬ್ಬರು ಸೇಮ್ ಉಟ್ಕೋಣ ಅಂಥೇಳಿ ಮಾತಾಡ್ಕೊಂಡಿರ್ತೀವಿ. ಹೀಗಾಗಿ ನಾವು ಸೇಮನೇ ಸೀರೆ ಉಟ್ಕೊಂಡು ಹೋಗ್ತೀವಿ ಇಬ್ಬರು. ಇಂದ ಎಲ್ಲ ದೇವಸ್ಥಾನ ಎಲ್ಲ ಸುತ್ತಾಡಿ ಯಾವ ಥರ ಟೈರ್ಡ್ ಆಗಿದೆ ನೋಡಿ. ಈಗ ನಾವು ಬೇರೆ ಕಡೆ ಹೋಗ್ತಾ ಇದ್ವಿ. ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಹೇಳ್ಬೇಕಂದ್ರೆ ನಾನು ಎರಡು ಜ್ಯೋತಿರ್ಲಿಂಗನ ದರ್ಶನ ಮಾಡ್ಕೊಂಡು ಬಂದೆ. ಇನ್ನೊಂದು ಜ್ಯೋತಿರ್ಲಿಂಗ ಶ್ರೀಶೈಲ ಮಲ್ಲಿಕಾರ್ಜುನ್ದು, ಅದು ಬಂದ್ಬಿಟ್ಟು ಆಂಧ್ರದಲ್ಲಿದೆ. ಅದನ್ನು ವಿಡಿಯೋ ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ನೋಡಿ.
ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದಾದ ಈ ಜ್ಯೋತಿರ್ಲಿಂಗನ ನಾನು ನಿಮ್ಗೆ ದರ್ಶನ ಮಾಡಿಸಿದ್ದೀನಿ. ಈ ವಿಡಿಯೋ ಹೇಗೆ ಅನಿಸ್ತು ಅಂತ ನೀವು ಕಮೆಂಟ್ಸಲ್ಲಿ ಹೇಳಿ ಫ್ರೆಂಡ್ಸ್. ಹೀಗೆ ನನ್ನ ಚಾನಲ್ ನೋಡ್ತಾ ಇರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ಮತ್ತೆ ನಾನು ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಕಾಯ್ಕೋಬೇಕು ಕೈಲಾಸ. Bye friends.